ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಕಳೆದುಕೊಂಡಿದ್ದಾಳೆ. ಹಾಗಾದ್ರೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರಿಗೆ ಆಕ್ಸಿಡೆಂಟ್ ಮಾಡಿದ್ಯಾರು? ಜೆಪಿನ, ಗಂಗಾನ, ಗಾಯತ್ರಿನ, ಶಕ್ತಿ ಪ್ರಸಾದ ಯಾರಿರ್ಬೋದು? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗತ್ತಾ? ಜೊತೆಗೆ ರವೀಂದ್ರ ಭಟ್ಕಳ್ ಸಾವಿಗೆ ನ್ಯಾಯ ಕೊಡಿಸ್ತಾಳ ಭಾರ್ಗವಿ? ಜೆಪಿ ಅರೆಸ್ಟ್ ಆಗ್ತಾರಾ? ಏನಾಯಿತು, ಏನು ಕಥ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆಪಿ ಪಾಟೀಲ್ ವಿರುದ್ಧವಾಗಿ ರವೀಂದ್ರ ಭಟ್ಕಳ್ ಹಾಗೆ ಭಾರ್ಗವಿ ಜಯಭೇರಿಯನ್ನ ಬಾರಿಸ್ತಾರೆ. ನ್ಯಾಯದ ಪರವಾಗಿ ನಿಂತಹ ರವೀಂದ್ರ ಭಟ್ಕಳ್ ಅವರು ಅಮಾಯಕ ತಂದೆ ತಾಯಿಗೆ ಅವರ ಮಗಳನ್ನ ವಾಪಸ್ ಕೊಟ್ಟು ನ್ಯಾಯ ಕೊಡಿಸೇ ಬಿಡ್ತಾರೆ. ಕೇವಲ ಅವರ ಮಗಳನ್ನ ಮಾತ್ರ ಅಲ್ಲ, ಜಯರಾಜ ಹಾಗೆ ಗಂಗಾ ಕಪಿಮುಷ್ಟಿಗೆ ಸಿಕ್ಕಿ ಬಂದಂಥ ಐದಾರು ಮಕ್ಕಳನ್ನ ಕೂಡ ಬಚಾವ್ ಮಾಡ್ತಾರೆ. ಜೊತೆಗೆ ಕೋರ್ಟ್ ಮುಂದೆ ಗಂಗಾ ಅಂತಕ್ಕಂಥ ಒಂದು ಟ್ರಸ್ಟಿಂದ ಗಿರಿ ಜಯರಾಜ್ಗೆ ದುಡ್ಡು ಹೋಗಿದೆ. ಇದನ್ನ ನೋಡಿದ್ರೆ ಗೊತ್ತಾಗತ್ತೆ ಇವರ ಪಾಲುದಾರಿಕೆ ಕೂಡ ಇದೆ ಅಂತ. ಹಾಗಾಗಿ ಈ ಹೆಣ್ಮಕ್ಳು ಸಿಗದೆ ಇದ್ದಿದ್ರೆ ಏನಾಗ್ತಿತ್ತು? ಇವತ್ತೇನೋ ಈ ಹೆಣ್ಮಕ್ಳನ್ನ ಬಚಾವ್ ಮಾಡಿದ್ವಿ, ಬಟ್ ಇನ್ನಷ್ಟು ಮಕ್ಳ ಕತೆ ಏನಾಗಿರಬಹುದು? ಇದಕ್ಕೆಲ್ಲವೂ ಕೂಡ ಫುಲ್ ಸ್ಟಾಪ್ ಬೀಳಬೇಕು ಅಂದರೆ ಗಂಗಾ ಅಂತಕ್ಕಂಥ ಟ್ರಸ್ಟ್ನ ಇನ್ವೆಸ್ಟಿಗೇಷನ್ ಆಗಬೇಕಾಗತ್ತ. ಗಿರಿ ಹಾಗೆ ಜಯರಾಜ್ಗೆ ಸೆಕ್ಷನ್ 143ರ ಪ್ರಕಾರ ಶಿಕ್ಷೆಯನ್ನು ವಿಧಿಸಬೇಕಾಗತ್ತ ಅಂತ ಹೇಳಿ ಕೋರ್ಟನ್ನ ವಿನಂತಿ ಮಾಡ್ಕೋತಾರೆ ರವೀಂದ್ರ ಭಟ್ಕಳ್ ಅವರು. ಇತ್ತ ಕಡೆ ಜಿ.ಪಿ. ಪಾಟೀಲ್ಗೆ ಈಗ ಯಾರಿಗ್ರಿ ಮಾನನಷ್ಟ ಮೊಕದ್ದಮೆ ಹಾಕ್ತೀರಾ, ಯಾರ್ಯಾರಿಗ್ರಿ ಹಾಕಬೇಕು ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ರವೀಂದ್ರ ಭಟ್ಕಳ್ ಅವರು. ಇದಕ್ಕೆ ಉತ್ತರ ಇಲ್ಲ ಜಿ.ಪಿ. ಪಾಟೀಲಿಂದ. ಈ ಕಡೆ ಜಡ್ಜ್ ಕೂಡ ಗಿರಿ ಮತ್ತೆ ಜಯರಾಜ್ ಅವರಿಗೆ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿ ಗಂಗಾ ಟ್ರಸ್ಟ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿಸುವುದಕ್ಕೆ ಮುಂದಾಗ್ತಾರೆ. ಇಲ್ಲಿಂದ ಹೋಗ್ತಿದ್ದಾಗನೇ ಈ ಕಡೆ ಜೆ.ಪಿ. ಪಾಟೀಲ್ ಹೋಗ್ತಿರ್ತಾರೆ. ಆಗ ಭಾರ್ಗವಿ ಅಡ್ಡಿ ಬರ್ತಾಳೆ. ಅಡ್ಡಿ ಬಂದದ ಇದಕ್ಕೆ ಅಲ್ವಾ ಹೇಳುವುದು ಕಾಲಾಯ ತಸ್ಮೈ ನಮಃ ಅಂತ ಹೇಳಿ. ಅದಕ್ಕೆ ಹೇಳೋದು ಕರ್ಮ ಅನ್ನೋದು ಬರಬೇಕಾದ್ರೆ ಡಬಲ್ ಆಗಿ ವಾಪಸ್ ಬರುತ್ತಂದೆ, ಅದು ಒಳ್ಳೇದಿರಲಿ ಕೆಟ್ಟದಿರಲಿ ಅಂತ ಹೇಳ್ತಾರೆ. ಏನೇ ಕೇಸಲ್ಲಿ ಗೆದ್ಬಿಟ್ಟೆ ಅಂತ ಹೇಳಿ ಮೆರೀತಾ ಇದೆಯಾ ನೀನು? ಚಾಲೆಂಜ್ ಹಾಕ್ಬಿಟ್ಟೆ, ಆ ಚಾಲೆಂಜ್ ಪ್ರಕಾರ ನಡ್ಕೋಬೇಕು ಅಂತ ಅಂತ ಬೃಂದ ಹೇಳಿದಾಗ, ನಿಜ ಹೇಳಬೇಕು ಅಂದರೆ ಚಾಲೆಂಜ್ ಹಾಕಿದ್ದು ನಾನಲ್ಲ, ಜಿ.ಪಿ ಸರ್. ಜಿ.ಪಿ. ಸರ್ ಹಾಕಿರೋ ಚಾಲೆಂಜ್ಗೆ ನಾನು ಒಪ್ಕೊಂಡೆ ಅಷ್ಟೆ. ಅದಕ್ಕೆ ಕಾರಣ ನನ್ನ ಅಪ್ಪ. ನನ್ನ ಅಪ್ಪ ಯಾರಿಗಿಂತ ಏನು ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ಬೇಕಾಗಿತ್ತು. ನನ್ನ ಅಪ್ಪನ ಆಡ್ಕೊಳ್ಳೋರ್ ಮುಂದೆ ಮೆರೆಸ್ಬೇಕಾಗಿತ್ತು, ಅವರ ಹೆಗ್ಗಳಿಕೆಯನ್ನು ನಾನು ತೋರಿಸ್ಬೇಕಾಗಿತ್ತು ಅಂತ ಹೇಳಿ ಭಾರ್ಗವಿ ಮಾತನಾಡ್ತಾರೆ. ತದನಂತರ ಈ ಜೆಪಿ ಸಿಟಿ ಫೇಮಸ್ ಲಾಯರ್, ಅವನು ಯಾವತ್ತೂ ಅವನ ಮಾತಿಗೆ ತಪ್ಪುವುದಿಲ್ಲ. ಇವತ್ತಿಂದನೇ ನಾನು ಇನ್ನು ಮುಂದೆ ಯಾವುದೇ ಕೇಸ್ ತಗೊಳ್ಳೋದಿಲ್ಲ, ಕೋರ್ಟ್ಗೆ ಬರೋದಿಲ್ಲ ಅಂತ ಹೇಳಿ ಜೆಪಿ ತನ್ನ ಕೋರ್ಟನ್ನು ಬಿಚ್ಚಿ ಇನ್ನು ಮುಂದೆ ಕೋರ್ಟ್ಗೆ ಎಂಟ್ರಿ ಕೊಡಲ್ಲ ಅಂತ ಹೇಳ್ತಿರ್ತಾರೆ. ಆಗ ಭಾರ್ಗವಿ, ನೋಡಿ ಮಾವ, ನನ್ಗೆ ಯಾವತ್ತೂ ಕೂಡ ನಿಮ್ಮನ್ನು ಕೇಸಂದ ಕೆಳಗಡೆ ಇಳಿಬೇಕು, ಯಾವತ್ತು ಕೇಸನ್ನು ನಡೆಸಲೇಬಾರ್ದು, ಕೋರ್ಟಲ್ಲಿ ವಾದ ಮಾಡಲೇಬಾರ್ದು ಅಂತ ಹೇಳಿ ಬಯಸಿದ್ದಲ್ಲ. ನಾನು ಚಾಲೆಂಜ್ಗೆ ಒಪ್ಕೊಳ್ಳೋದಕ್ಕೆ ಕಾರಣ ನೀವು ನನ್ನಪ್ಪನ ತುಂಬ ಆಡ್ಕೋತಾ ಇದ್ರಿ. ನನ್ನಪ್ಪ ಏನು ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ಬೇಕಾಗಿತ್ತು. ನಾನು ನನ್ನ ಅಪ್ಪನ ಮತ್ತೆ ಕೋರ್ಟ್ಗೆ ವಾಪಸ್ ಕರ್ಕೊಂಡು ಬರಬೇಕಾಗಿತ್ತು. ಆ ರೀಸನ್ನಿಂದ ಕರ್ಕೊಂಡು ಬಂದಿದ್ದೆ ಹೊರತು ಇನ್ಯಾವುದೇ ರೀಸನ್ನಿಂದ ಅಲ್ಲ. ನಿಮ್ಮನ್ನು ಕೆಳಗಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಒಬ್ಬ ಮಗಳಾಗಿ ನನ್ನ ತಂದೆಗೆ ಒಳ್ಳೇದು ಮಾಡೋದು ನನ್ನ ಹೇಗೆ ಕರ್ತವ್ಯನೋ, ಸೊಸೆಯಾಗಿ ಮಾವನ್ನ ಕ್ಷೇಮ ಬಯಸೋದು ಅಷ್ಟೇ ಮುಖ್ಯ. ನಾನು ಯಾವತ್ತೂ ನಿಮ್ಮನ್ನು ಕೋರ್ಟನ್ನಾಗೆ ಬರಬೇಡಿ, ಇನ್ ಕೇಸ್ ತಗೋಬೇಡಿ ಅಂತ ಹೇಳುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಕೂಡ, ಹೌದು ಜೆಪಿ, ನೀನು ತುಂಬಾ ಚಾಣಾಕ್ಷ, ಬುದ್ಧಿವಂತ, ನಿನ್ನಿಂದಾಗಿ ತುಂಬ ಜನಕ್ಕೆ ಒಳ್ಳೇದಾಗಿದೆ. ಇನ್ಸ್ಪಿರೇಷನ್ ತಗೊಂಡು ಎಷ್ಟೋ ಜನ ಲಾಯರ್ ಆಗಿದ್ದಾರೆ. ನೀನು ನಿನ್ನ ಬುದ್ಧಿಶಕ್ತಿಯನ್ನು ಒಳ್ಳೇದಕ್ಕೆ ಯೂಸ್ ಮಾಡ್ಕೋಬೇಕು ಅಷ್ಟೇ. ನಿನ್ನಂಥವನ ಜೊತೆ ಕೆಲಸ ಮಾಡೋದು ನಮಗೂ ಕೂಡ ತುಂಬಾ ಪುಣ್ಯ, ತುಂಬಾ ಅದೃಷ್ಟ ಅಂತ ಕೂಡ ಹೇಳ್ತಾರೆ. ಹೊಗ್ಳುತ್ತಾ ಹೊಗ್ಳುತ್ತಾನೆ ಸೂತಿದ್ದೀನಿ ಅಂತ ಅವಮಾನ ಮಾಡ್ತಿದ್ಯಾ ಅಲ್ವಾ ರವಿ ಅಂತ ಜಿ.ಪಿ. ಪಾಟೀಲ್ ಹೇಳಿದ್ದಕ್ಕೆ, ಸುಮ್ಮನೆ ವಿನಾಕಾರಣ ಏನೇನೋ ಅಂದ್ಕೊಂಡು ಭಾವಿಸ್ಬೇಡ ಜಿ.ಪಿ. ಅಂತ ಕೂಡ ರವೀಂದ್ರ ಭಟ್ಕಳ್ ಹೇಳ್ತಾರೆ. ತದನಂತರ ಜಿ.ಪಿ. ಹೊರಗಡೆ ಹೋಗ್ತಿದ್ದಾಗೆ ರವೀಂದ್ರ ಭಟ್ಕಳ್ ಅವರು ಮಗಳನ್ನ ದೂರದಲ್ಲಿ ನಿಲ್ಲಿಸಿ ಜಿ.ಪಿ. ಬಳಿಗೆ ಬರ್ತಾರೆ. ಏನು ಜಿ.ಪಿ. ಅಂತ ಹೇಳ್ತಿದ್ದಾಗನೇ, ನೀನು ಮೆರಿಬೇಡ, ಏನು ಈ ಕೇಸಲ್ಲಿ ಗೆದ್ದುಬಿಟ್ಟೆ ಒಂದೇ ಒಂದು ಕೇಸಲ್ಲಿ ಅಂತ ಹೇಳಿ ತುಂಬ ದಿಮಾಕಲ್ಲಿ ತೋರಿಸ್ತಾ ಇದೆಯಾ ಅಲ್ವಾ? ಯಾಕಿಷ್ಟೊಂದು ಮೆರೀತಾ ಇದೆಯಾ ರವಿ? ಇದೇ ಇಂಥದ್ದೇ ಕೇಸಲ್ಲಿ 25 ವರ್ಷಗಳಿಂದ ಕೋರ್ಟಿಂದ ಆಚೆ ಹಾಕಿ ಲೈಸೆನ್ಸ್ ರದ್ದು ಮಾಡಿಸಿದ್ದನ್ನು ಮರೆತು ಬಿಟ್ಯಾ ನೀನು ಅಂತ ಹೇಳಿ ಜುಂಬದಿಂದ ಮಾತನಾಡ್ತಿರ್ತಾರೆ ಜಿ.ಪಿ. ಪಾಟೀಲ್. ಅದು ಕ್ಷಣಕ್ಕೆ ಮಾತ್ರವಾಗಿರುತ್ತೆ. ಯಾಕಂದರೆ ಅದೇ ಕ್ಷಣದಲ್ಲಿ ಶಕ್ತಿ ಪ್ರಸಾದ್ ಕೊಟ್ಟಂಥ ಬಿಗ್ ಡೋಸ್ಗೆ ನಿಜಕ್ಕೂ ಕೂಡ ಚಿತ್ರವಾಗ್ಬಿಡ್ತಾರೆ ಜಿ.ಪಿ. ಪಾಟೀಲ್. ಯಾಕಂದರೆ ಅಲ್ಲಿ ಆಲ್ರೆಡಿ ರವೀಂದ್ರ ಭಟ್ಕಳ್ ಅವರು ಹಳೆ ಕೇಸನ್ನು ರಿಓಪನ್ ಮಾಡಿಸಿದ್ದಾರೆ. ಕೇಸನ್ನ ನೋಟಿಸ್ ಇಶ್ಯೂ ಆಗಿದೆ. ಶಕ್ತಿ ಪ್ರಸಾದ್ ಅದ್ ಕೈಗೆ ಸೇರಿದ ಅದೇ ವಿಷಯವನ್ನ ಜೆಪಿ ಹತ್ರ ಮಾತಾಡ್ತಾರೆ. 13 ವರ್ಷದ ಪ್ರತಿಮಾ ಅಂತಕ್ಕಂಥ ಹುಡುಗಿ, ಈ ಒಂದು ಕೇಸಲ್ಲಿ ನಾನೇನಾದರೂ ಹೊರಗಡೆ ಬಂದರೆ ಖಂಡಿತವಾಗ್ಲೂ ಕೂಡ ಏನಾಗತ್ತೆ ಅಂತ ಗೊತ್ತಾಗ್ತಿಲ್ಲ. ಖಂಡಿತ ಅದು ನನ್ನ ಕುತ್ತಿಗೆಗೆ ಬರುತ್ತೆ. ಬಂದರೆ ಖಂಡಿತ ನಾನು ಸುಮ್ಮನೆ ಇರ್ತೀನಿ ಅನ್ಕೋಬೇಡ, ನಿನ್ನನ್ನು ಕೂಡ ಜೈಲಿಗೆ ಎಳ್ಕೊಂಡು ಹೋಗೇ ಹೋಗ್ತೀನಿ ಅಂತ ಕೂಡ ಶಕ್ತಿ ಪ್ರಸಾದ್ ಜೆ.ಪಿ. ಪಾಟೀಲ್ಗೆ ಎಚ್ಚರಿಸ್ತಾರೆ. ಈ ಕಡೆ ಜೆ.ಪಿ. ಪಾಟೀಲ್ ಬೆವತ್ತು ಹೋಗ್ತಿದ್ದಾರೆ, ನಾನು ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ರವೀಂದ್ರ ಅವ್ರಿಗೆ ಗೊತ್ತಾಗತ್ತೆ ಶಕ್ತಿಯಿಂದಾನೇ ಜೆಪಿಗೆ ಕಾಲ್ ಬಂದಿರೋದು ಅಂತ. ಏನು ಅನ್ಕೊಂಬಿಟ್ಟೆ ಜೆಪಿ, ಎಲ್ಲ ಕೂಡ ಮುಗ್ದೋಯ್ತು ಅಂತ ಅನ್ಕೊಂಡು ನೆಮ್ಮದಿ ಆಗಿದ್ಯಾ? ಯಾವುದು ಕೂಡ ಇನ್ನೂ ಮುಗ್ದಿಲ್ಲ ಜೆಪಿ, ಇದು ಅಂತ್ಯ ಅಲ್ಲ, ಆರಂಭ ಅಷ್ಟೆ. ಫೈಲ್ ನನ್ನ ಹತ್ರ ಇಲ್ಲ ಅಂತ ಅನ್ಕೊಂಡಿದ್ಯಾ? ಫೈಲ್ ನನ್ನ ಹತ್ರನೇ ಇದೆ, ಇನ್ನು ಯೋಚನೆ ಮಾಡಬೇಡ. ಇನ್ನು ಮುಂದೆ ಹಳೆ ಕೇಸಲ್ಲಿ ಇಬ್ಬರು ಕೂಡ ಇದೇ ಕೋರ್ಟಲ್ಲಿ ಮತ್ತೆ ಭೇಟಿ ಆಗೋಣ. ಜೊತೆಗೆ ಗಾಯತ್ರಿ ದೇವಿ ನೆನಪಿದ್ದಾಳೆ ಜೆಪಿ ಅಂದ ತಕ್ಷಣ ಇನ್ನೂ ನಡುಗೆ ಹೋಗ್ತಾರೆ ಜೆ.ಪಿ. ಪಾಟೀಲ್. ಯಾಕೆ ನೀನು ಮರ್ತೋಗಿದ್ಯಾ? ನೀನು ಮರ್ತಿರ್ಬೋದು, ಆದರೆ ನಾನು ಮರ್ತಿಲ್ಲ. ಇನ್ನೂ ಕೂಡ ಆಕೆ ವಿಷಯದಲ್ಲೂ ಕೂಡ ಎಷ್ಟೋ ಕೊಡೋದು ಬಾಕಿ ಇದೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ತಿಳಿಸ್ತಾರೆ. ಅದಕ್ಕೆ ಅಲ್ವಾ ಹೇಳೋದು, ಚೋರರಿಗೊಂದು ಕಾಲ ಶೂರರಿಗೊಂದು ಕಾಲ ಅಂತ. ಮಸ್ತ್ ಆಗಿತ್ತು ಕಣ್ರಿ ಆ ಸಾಂಗ್ನ ಪ್ಲೇ ಮಾಡಿದ್ದು, ಆ ಸೀನು, ಸಿಚುವೇಶನು ಖಂಡಿತವಾಗ್ಲೂ ಜಬರ್ದಸ್ತ್ ಆಗಿ ಆ ಒಂದು ಟೇಕ್ ಆಗಿತ್ತು ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಭಾರ್ಗವಿಯನ್ನ ಕರ್ಕೊಂಡು ರವೀಂದ್ರ ಭಟ್ಕಳ್ ಅವರು ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ ಕೂಡ ಸೊಸೆ ಜೊತೆ ಕಾರಲ್ಲಿ ಬರ್ತಾ ಒಂದ್ ಕಡೆ ಗಾಡಿಯನ್ನ ನಿಲ್ಲಿಸಿ ಇಲ್ಲಿ ಬೃಂದ ಮತ್ತೆ ಜಿ.ಪಿ. ಮಾತನಾಡೋಕೆ ಶುರು ಮಾಡ್ತಾರೆ. ಯಾಕೆ ಮಾವ ನೀವು ಇಷ್ಟೊಂದು ಹೆದರ್ಕೊಂಡಿದ್ರ? ನೀವು ಈ ರೀತಿ ಆದ್ರೆ ನಮ್ಮ ಕತೆ ಏನಾಗಬೇಕು? ನಿಮ್ಮನ್ನ ನನಗೆ ಈ ರೀತಿ ನೋಡೋಕೆ ಆಗೋದಿಲ್ಲ. ಅಪ್ಪ ಆ ರೀತಿ ಹೇಳಿದ್ರು ಅಂತ ಮಾತ್ರಕ್ಕೆ ನೀವು ಯಾಕೆ ಹೆದರ್ಕೋತಿದ್ರ ಅಂದಾಗ, ನಿನ್ಗೆ ಗೊತ್ತಿಲ್ಲ ಬೃಂದ, ಕೇಸ್ ಹಳೆ ಕೇಸ್ ರಿಓಪನ್ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ನನ್ನ ಸಂಸಾರನೇ ಚಿತ್ರ ಚಿತ್ರವಾಗ್ಬಿಡತ್ತೆ, ನನ್ನ ಅಳೆದುಳ್ತಿರೋ ಮರ್ಯಾದೆ ಕೂಡ ಹೋಗ್ಬಿಡತ್ತೆ ಅಂದಾಗ, ಅವಳೇನು ಅವ್ರೇನು ಆ ಭಾರ್ಗವಿಗಿಂತ ಲಾಯರ್ ಅಪ್ಪ ಅಂತ ಬೃಂದ ಹೇಳೋದಕ್ಕೆ, ಏನು ಮಾತಾಡ್ತಿದ್ಯಾ ಭಾರ್ಗವಿ, ಈ ಕೇಸಲ್ಲಿ ಜಸ್ಟ್ ಕೂಸು ಅಷ್ಟೇ. ಅವರ ಅಪ್ಪ ರವೀಂದ್ರ ಭಟ್ಕಳ್ ನೂರಾರು ಕೇಸ್ಗಳನ್ನ ಗೆದ್ದು ಎಷ್ಟೋ ಜನಕ್ಕೆ ನ್ಯಾಯ ಕೊಡ್ಸಿದಾನವನು ಅಂತ ಹೇಳಿದ ತಕ್ಷಣ ಬೃಂದಾಗೆ ಶಾಕ್ ಆಗತ್ತ. ಈ ಕಡೆ ಜೆ.ಪಿ. ಪಾಟೀಲ್ ಇಲ್ಲ, ಕೇಸ್ ರಿಓಪನ್ ಆಗಬಾರ್ದು ಅಂದರೆ ರವೀಂದ್ರನೇ ಇರಬಾರ್ದು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಕೂಡ ತುಂಬ ಖುಷಿಯಿಂದ ಅಪ್ಪ ಗೆದ್ದಿದ್ದಾರೆ ಅಂತ ಖುಷಿಯಿಂದ ಅಪ್ಪನ ಜೊತೆ ಮಾತಾಡ್ತಾ ಬರ್ತಿದ್ದಾಳೆ. ಇದಕ್ಕೆಲ್ಲ ನೀನೇ ಕಾರಣ ಮಗಳೇ, ನನ್ನನ್ನು ಕೂಡ ಕೋರ್ಟಿಗೆ ಕರ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ಬಿಟ್ಟ. ನನಗೆ ಈಗಲೇ ಸತ್ತು ಹೋದ್ರೂ ಕೂಡ ಪರವಾಗಿಲ್ಲ, ನನ್ನ ಮಗಳು ಬೆಳೆದು ನಿಂತಿದ್ದಾಳೆ, ಎಷ್ಟು ಮಟ್ಟಿಗೆ ನ್ಯಾಯವಾದಿ ಆಗಿದ್ದಾಳೆ ಅನ್ನೋದನ್ನು ನೋಡಿದೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಮಗಳೇ ಅಂತ ಕೂಡ ಹೇಳ್ತಾರೆ. ನಂತರ ಅಪ್ಪ ನಾಳೆ ನಿಮ್ಮ ಒಂದು ವೆಡ್ಡಿಂಗ್ ಆನಿವರ್ಸರಿ ಅಂದಾಗ, ಹೌದು ಮಗಳೇ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಮತ್ತೆ ನಿಮ್ಮಮ್ಮನ ಮದುವೆ ಆಗೋಕೆ ಕಾತರಿಕೆಯಿಂದ ಕಾಯ್ತಿದ್ದೀನಿ ಅಂತ ಹೇಳ್ತಾರೆ. ಇದ್ರ ನಡುವೆ ಭಾರ್ಗವಿ, ಹೌದು ಅಪ್ಪ, ನನ್ನನ್ನು ದೂರದಲ್ಲಿ ನಿಲ್ಲಿಸಿ ಮಾವನ ಹತ್ರ ಏನೋ ಹೋಗಿ ಗುಟ್ಟಾಗಿ ಮಾತಾಡಿದ್ರಲ್ವಾ, ಏನು ವಿಷಯ ಅದು, ಯಾಕೆ ಮಾವ ನಿಮ್ಮ ಮಾತನ್ನ ಕೇಳ್ತಿದ್ದಾಗಲೇ ಒಂದು ರೀತಿ ಹೆದರ್ಕೊಂಡ್ರು, ಏನು ವಿಷಯ ಅಂತ ಕೇಳಿದಾಗ, ಅದೇನು ಕೇಳಬೇಡ ಮಗಳೇ ನಡಿ ಅಂತ ಹೇಳ್ತಿದ್ದಾರೆ. ಆದರೆ ಪ್ಲೀಸ್ ಅಪ್ಪ ಹೇಳಿ, ನೀವು ಯಾಕೆ ಇಷ್ಟು ಆತಂಕ ಪಡ್ಕೋತಿದ್ರ ಅಂದಾಗ ಇಲ್ಲ ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾರೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು. ಅಷ್ಟರಲ್ಲಿ ಒಂದು ಕಾರ್ ಬರ್ತದ. ಆ ಒಂದು ಕಾರ್ ಬರುವುದನ್ನ ತಮಗೆ ಗುದ್ದೋಕೆ ಬರ್ತದೆ ಅನ್ನೋದು ರವೀಂದ್ರ ಅವ್ರಿಗೆ ಗೊತ್ತಾಗತ್ತೆ. ಅದೇ ಕಾರಣದಿಂದ ತನ್ನ ಮಗಳು ಬದುಕಲಿ ಅನ್ನೋ ಕಾರಣಕ್ಕೆ ಮಗಳನ್ನ ಆ ಕಡೆ ದೂಡ್ ಬಿಡ್ತಾರೆ. ಆ ಕಡೆ ದೂಡ್ತಿದ್ದಾಗೆ ತಲೆಗೆ ಪೆಟ್ಟು ಬಿದ್ದು ಪ್ರಜ್ಞೆ ಹೋಗುತ್ತೆ ಭಾರ್ಗವಿಗೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರಿಗೆ ಕಾರ್ ಗುದ್ದದ ಎಕ್ರಿ ಆ ಕಡೆ ಬಿದ್ದು ಹೋಗ್ತಾರೆ, ಅಲ್ಲೇ ಸಾವನ್ನಪ್ಪಿದ್ದಾರೆ. ಕೊನೆಗೂ ಭಾರ್ಗವಿಯ ಜೊತೆಯಲ್ಲಿದ್ದಂಥ ರವೀಂದ್ರ ಭಟ್ಕಳ್ ಅವರು ಸಾವನ್ನಪ್ಪಿದ್ದಾರೆ. ಆ ಕಡೆ ಮಗಳು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಳೆ. ಇತ್ತ ಕಡೆ ಹೆಂಡತಿ ತನ್ನ ಗಂಡ ಕೊಟ್ಟಂತ ಸೀರೆಯನ್ನ ಉಟ್ಟು ಗಂಡ ಬರ್ತಾರೆ ಅಂತ ಕಾದು ಕೂತಿದ್ದಾರೆ. ಹಾಗಿದ್ರೆ ಇಲ್ಲಿ ಗಂಡ ಬರೋದಿಲ್ಲ, ಗಂಡನ ಶವ ಬರುತ್ತೆ. ಹಾಗಿದ್ರೆ ರವೀಂದ್ರ ಅವ್ರಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಜೆಪಿನೇ ಇರಬಹುದಾ? ಹಳೆ ಕೇಸ್ ರಿಓಪನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಜೆಪಿನೇ ಆಕ್ಸಿಡೆಂಟ್ ಮಾಡಿಸಿ ರವೀಂದ್ರ ಭಟ್ಕಳ್ ಅವರನ್ನ ಸಾಯಿಸ್ಬಿಟ್ರ, ಅಥವಾ ಹಳೆ ಕೇಸ್ ರಿಓಪನ್ ಆದ್ರೆ ನಾನು ಆಚೆ ಬರ್ತೀನಿ ಅನ್ನೋ ಕಾರಣಕ್ಕೆ ಶಕ್ತಿನೋ ಗಂಗಾನೋ ಸಾಯಿಸಿದ್ರ? ಇದ್ರ ನಡುವೆ ಗಾಯತ್ರಿ ಯಾರಾಗಿದ್ದಾರೆ? ಗಾಯತ್ರಿ ಯಾಕೆ ರವೀಂದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು? ಜೆಪಿ ಯಾಕೆ ಗಾಯತ್ರಿ ಕಥೆಯನ್ನ ಮುಗಿಸೋದು? ಗಾಯತ್ರಿ ದೇವಿ ಹೆಸರು ಕೇಳ್ತಿದ್ದಾಗೇನೆ ಜೆಪಿ ಹೆದ್ರದ್ ಯಾಕೆ? ತನ್ನ ಕುಟುಂಬ ಚಿತ್ರವಾಗಿದ್ದು ಅಂತ ಹೇಳಿದ್ ಯಾಕೆ? ಹಾಗಿದ್ರೆ ಜೆಪಿ ಆಕೆಗೆ ನಂಬಿಸಿ ಮೋಸ ಮಾಡಿದಾರ? ಆಕೆನೇ ಜೆಪಿಯ ಮೊದಲ ಹೆಂಡತಿ ಆಗಿದಾರ? ಏನಿರ್ಬೋದು ಇದರಿಂದನ ಸ್ಟೋರಿ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.